ಸಮಪೇತಕೃತ್ಯಂ ದ್ವೀಪಾಯನೋ ವಿರಹ ಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಂ ಆನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸತಾಂ. ಹರಿ ಓಂ. ಏವಂ ನಿಶಮ್ಯ ಕಪಿಲಸ್ಯ ವಚೋ ಜನಿತ್ರೀ ಸಾ ಕರ್ದಮಸ್ಯ ದಯಿತಾ ಕಿಲ ದೇವಹೂತಿಃ ವಿಸ್ರಸ್ ವಿಸ್ರಸ್ತ ಮೋಹಪಟಲಾತ್ ತಮಭಿಪ್ರಣಮ್ಯ ತುಷ್ಟಾವ ತತ್ವ ವಿಷಯಾ ಕಿಲ ಸಿದ್ಧ ಭೂಮಿಂ. ತಾಯಿ ದೇವಹೂತಿ ಕಪಿಲನ ತತ್ವೋಪದೇಶದ ಮಾತುಗಳನ್ನ ಕೇಳಿ ಅತ್ಯಂತ ಶ್ರದ್ಧೆಯಿಂದ ಭಗವಂತನ, ಕೆಲವೊಮ್ಮೆ ಏನಾಗುತ್ತೆ, ನಾವೇ ಅನುಮತಿ ಪಡ್ಕೊಂಡು ಅವರ ಮೇಲೆ ಸವಾರಿ ಮಾಡುವುದು ಕೆಲವೊಮ್ಮೆ ಸಾಧ್ಯ ಆಗತ್ತೆ, ಗೊತ್ತಾಗದೆ ದಾರಿ ತಪ್ಪಿ ಬಿಡುತ್ತೆ ಮನಸ್ಸು. ಏ ಗುರುಗಳು ಫ್ರೀ ಇದ್ದಾರೆ, ನಾವೇನ್ ಮಾಡಿದ್ರು ನಡೆಯತ್ತೆ ಅಂತ. ಆದ್ರೆ ದೇವಹೂತಿ ತನ್ನ ಮಗ, ಅವನು ಅವನ ಹತ್ರ ನಾನು ಏನ್ ಬೇಕಾದ್ರೂ ಕೇಳಬಹುದು ಅಂತ ಯಾವುದೇ ರೀತಿಯ ದೇವರ ಮೇಲೆ ದೇವರೇ, ತನಗ್ ಮಗನಾದ್ರೂ ಕೂಡ ದೇವರ ಸ್ಥಾನದಲ್ಲಿ ನಿಂತು ತನಗೆ ಕೊಟ್ಟ ಉಪದೇಶದ ಬಗ್ಗೆ ಜನಿತ್ರಿ ವಸ್ತುತಃ ತಾಯಿ, ಕಪಿಲ ತಾಯಿಗೆ ನಮಸ್ಕಾರನೂ ಮಾಡ್ತಾನೆ. ಆದ್ರೆ ಇಲ್ಲಿ ಅವಳು ತಾನೇ ಆ ದೇವಹೂತಿ ದೇವರಿಗೆ ನಮಸ್ಕಾರ ಮಾಡ್ತಾಳೆ. ಕರ್ದಮ ಪ್ರಜಾಪತಿ ತಾನು ಸಾಧನೆ ಮಾಡ್ಲಿಕ್ಕೋಸ್ಕರ ಕಾಡಿಗೆ ಹೊರಟು ಹೋಗಿದ್ದಾನೆ, ಇವಳಿಗೆ ನೀನು ಉಪದೇಶ ಮಾಡು ಅಂತ ಕಪಿಲ ಮಹರ್ಷಿಗೆ ಆದೇಶವನ್ನು ಕೊಟ್ಟಿದ್ದ. ಕಪಿಲ ಮಹರ್ಷಿ ಅವನ ಮಾತನ್ನ ಮತ್ತು ತಾಯಿಯ ಅಪೇಕ್ಷೆಯನ್ನು ಈಡೇರಿಸಿದ್ದಾನೆ. ದೇವರು ದೇವರು ಅನ್ನುವ ಮೋಹ ಹೊರಟು ಹೋಗಿದೆ. ವಿಸ್ರಸ್ತ ಮೋಹ ಪಟಲ, ಮೋಹದ ಪರದೆ ವಿಸ್ರಸ್ತ ದೂರಗೊಂಡಿದೆ. ದೂರಗೊಂಡಿದ್ದು ಮಾತ್ರ ಅಲ್ಲ, ತಮಭಿಪ್ರಣಮ್ಯ, ಅವನಿಗೆ ನಮಸ್ಕಾರ ಮಾಡಿ, ಮಗನಿಗೆ ನಮಸ್ಕಾರ ಮಾಡಿ ತುಷ್ಟಾವ ಸ್ತೋತ್ರ ಮಾಡಿದ್ವಿ. ಏನು ಅಂತ ಸ್ತೋತ್ರ ಮಾಡಿದ್ವಿ? ಯಾರನ್ನು ಸ್ತೋತ್ರ ಮಾಡಿದ್ವು ಅಂದ್ರೆ ತತ್ವ ವಿಷಯಾಖಿಲ ಸಿದ್ಧ ಭೂಮಿ. ಕಪಿಲನಿಗೆ ಒಂದು ವಿಶೇಷವಾದ ಹೆಸರು, ತತ್ವ ವಿಷಯಾಖಿಲ ಸಿದ್ಧ ಭೂಮಿ. ಎಲ್ಲ ತತ್ವ ವಿಷಯಗಳು ಕೂಡ ಯಾರಿಗೆ ತಿಳಿದ ಸಿದ್ಧ ಭೂಮಿಯಾಗಿದ್ದಾನೋ ಅಂತಹ ಕಪಿಲನನ್ನ ಸ್ಮರಣೆ ಮಾಡಿದ್ರು. ಕಪಿಲನ ಪ್ರಾರ್ಥನೆಯನ್ನ ಮುಂದೆ ಒಂದು ಕಡೆ ಪ್ರಾರ್ಥನೆ ಮಾಡ್ತಾರೆ. ಕರ್ಮಬಂಧ ಕಪಿಲನನ್ನ ಎಲ್ಲಿ ಸ್ಮರಣೆ ಮಾಡಬೇಕು ಅಂದ್ರೆ, ಕರ್ಮಗಳೆಲ್ಲ ಒಂದಾದ್ಮೇಲೆ ಒಂದು ಗಂಟು ಬೀಳುವಂತಹ ಸ್ಥಿತಿ ಬಂದಾಗ ಆ ಕರ್ಮದ ಗಂಟನ್ನ ಕಳೆದುಕೊಳ್ಳುವುದಕ್ಕೋಸ್ಕರ ಮನಸ್ಸು ಗಟ್ಟಿಯಾಗ್ಲಿ ಅಂತ ಕಪಿಲನನ್ನ ಸ್ಮರಣೆ ಮಾಡಬೇಕು ಅಂತ ಮುಂದೆ ಹೇಳ್ತಾಳೆ. ಅದನ್ನ ಸ್ವತಃ ದೇವಹೂತಿ ಇಲ್ಲಿ ಮಾಡ್ತಾಳೆ. ಮಗ ಅನ್ನುವ ಸಂಬಂಧ, ಆ ಮಗನ ಮೇಲಿನ ವ್ಯಾಮೋಹ, ಇದು ಕಳಚಿ ನಾನು ಉತ್ತಮವಾದ ಮೋಕ್ಷಕ್ಕೆ ಹೋಗಬೇಕು, ಭಗವಂತನ ತತ್ವಜ್ಞಾನವನ್ನ. ಯಾಕೆಂದ್ರೆ ಅವನ ಮಗನಾಗಿ ಸಿಕ್ಕಿದ್ದಾನೆ ಅನ್ನೋದು ಅವನ ದೊಡ್ಡತನ. ಆದ್ರೆ ನಾನು ಹಾಗೆ ಯೋಚನೆ ಮಾಡಬಾರದು ಅಂತ ಅಥಾಪ್ಯಾಯಂತೆ ಸಲಿಲೇಶಯಾನಂ ಭೂತೇಂದ್ರಿಯಾರ್ಥಾತ್ಮಮಯಂ ವಪುಸ್ತೆ ಗುಣಪ್ರವಾಹಂ ತದಶೇಷ ಬೀಜಂ ದಧ್ಯೌ ಸ್ವಯಂ ಯಜ್ಜಠರಾಬ್ಜಜಾತಃ. ಗುಣಪ್ರವಾಹದಿಂದ ಕೂಡಿರುವ ತದ್ ತದ್ ಸಾತ್ವಿಕ ಗುಣಗಳ ರಾಶಿಯೇ ಆಗಿರುವಂತಹ ಭಗವಂತನನ್ನ ಜಠರಾಬ್ಜ ಜಾತಃ, ನನ್ನ ಹೊಟ್ಟೆಯಿಂದ ಹುಟ್ಟಿದ ಅನ್ನೋದು ಒಂದು ಕೇವಲ ನನ್ನನ್ನ ಶುದ್ಧಿ ಮಾಡ್ಲಿಕ್ಕೋಸ್ಕರ ದೇವರು ನನಗೆ ಕೊಟ್ಟ ಅವಕಾಶ ಹೊರತು ನಾನು ಹೆತ್ತು ದೇವರನ್ನ ಪಡೆದು ಅವನಿಗೊಂದು ಶರೀರ ಕೊಟ್ಟಿದ್ದೇನೆ ಎನ್ನುವ ದೊಡ್ಡತನ ನನಗಿಲ್ಲ. ಅವನೇ ವಿಶ್ವಕ್ಕೆ ಶಕ್ತಿಯನ್ನ ಕೊಟ್ಟವನು. ಸ ಏವ ವಿಶ್ವಸ್ಯ ಭವಾನ್ ವಿಧತ್ತೆ. ನೀನ್ ಯಾರು ಅಂದ್ರೆ ಇಡೀ ವಿಶ್ವವನ್ನು ಹೊಟ್ಟೆಯಲ್ಲಿ ಇಟ್ಕೊಂಡವ. ನಿನ್ನ ನಾನು ಹೊಟ್ಟೆಯಲ್ಲಿ ಇಟ್ಕೊಳ್ಳೋದು ಅಂದ್ರೆ ಏನು? ಅದೊಂದು ಸಾಧ್ಯ ಆಗುವ ವಿಷಯನ. ಆದ್ರಿಂದಾಗಿ ನಾನ್ ನಿನ್ನನ್ನ ಆ ನಾನ್ ಹೆತ್ತು ಬಿಟ್ಟಿದ್ದೇನೆ ಅಂತ ಅನ್ನುವ ಹಮ್ಮು ನನಗೆ ಯಾವತ್ತೂ ಕೂಡ ಬರದೇ ಇರ್ಲಿ. ವಿಭಕ್ತ ವೀರ್ಯ, ನೀನು ತಾಯಿಯಲ್ಲಿ, ತಂದೆಯಲ್ಲಿ, ಅಣ್ಣನಲ್ಲಿ, ಬಂಧುಗಳಲ್ಲಿ, ಗುರುಗಳಲ್ಲಿ, ಹಿರಿಯರಲ್ಲಿ, ಪಾತ್ರರಲ್ಲಿ ನಿನ್ನ ಸಾಮರ್ಥ್ಯವನ್ನ ವಿಭಕ್ತ ಬೇರೆ ಬೇರೆ ಮಾಡಿ ಅವರವರ ಕಡೆಯಿಂದ ತಂದೆಯಾಗಿ ತಾಯಿಯಾಗಿ ಆ ಪ್ರೀತಿಯನ್ನ ನೀನ್ ನನಗೆ ಕೊಡುವವನಾಗಿ ನಿಂತಿದ್ದಿ. ಆದ್ರಿಂದಾಗಿ ನಿನ್ನ ಬಗ್ಗೆ ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ತಂತ್ವಾದ್ದಾಹಂ ಬ್ರಹ್ಮ ಪರಂ ಪುಮಾಂಸಂ, ಎಲ್ಲ ದೇವತೆಗಳಿಗಿಂತಲೂ ಮಿಗಿಲಾದ ನೀನು, ಎಲ್ಲರಿಗಿಂತ ಪ್ರತ್ಯೇಕವಾಗಿ ನಿಲ್ಲುವ ನೀನು, ಎಲ್ಲ ಹರಿವುಗಳಲ್ಲಿಯೂ ಕೂಡ ತುಂಬಿದ್ರೂ ಕೂಡ ಆ ಹರಿವಿನಿಂದ ನಿನಗೆ ಪ್ರತ್ಯೇಕವಾದ ಲಾಭ ಪಡೆಯದವನಾಗಿ ಸ್ವತೇಜಸ, ನಿನ್ನ ಸ್ವತಃ ಸಾಮರ್ಥ್ಯದಿಂದ ಆ ಸತ್ವರಜಸ್ಸು ತಮಸ್ಸು ಅನ್ನೋ ಲೋಕದ ಗುಣಗಳನ್ನ ಧ್ವಸ್ತ ಗುಣ ಪ್ರವಾಹಂ, ಆ ದೋಷಗಳನ್ನೆಲ್ಲ ಕಳಚಿ ನೀನು ಕಪಿಲನಾಗಿ ನಿಂತ. ಒಂದೇ ವಿಷ್ಣುಂ ಕಪಿಲಂ ವೇದ ಗರ್ಭಂ, ವೇದವನ್ನೇ ಗರ್ಭದಲ್ಲಿ ಇಟ್ಟುಕೊಂಡಿರುವಂತಹ ಓ ವಿಷ್ಣುವೇ, ಕಪಿಲ ಮಹರ್ಷಿಯೇ. ಕಪಿಲ ಅಂದ್ರೆ ಸಾಮಾನ್ಯ ಕೆಲವರಿಗೆ ಒಬ್ಬ ಋಷಿ ಅಂತ ಕಲ್ಪನೆ ಇದೆ. ಹೌದು, ಕಪಿಲ ಅಂತ ಒಬ್ಬ ಋಷಿಯೂ ಇದ್ದಾನೆ. ಅವನೊಬ್ಬ ಸ್ವಲ್ಪ ದುಷ್ಟನೂ ಹೌದು. ಅವನಿಗೆ ಸ್ವಲ್ಪ ಮಾನದ ಮೇಲೆ ಅಭಿಮಾನ. ಮಾನ ಅಂತಂದ್ರೆ ನನಗೆ ಹೆಸರು ಬರಬೇಕು, ನಾನು ಬೆಳಿಬೇಕು, ನನಗೆ ಅಂದ್ರೆ ಸುಲಭದಲ್ಲಿ. ಈಗ ಮಾನ ಬೇಕು ಅಂತ ಬಯಸುವುದು ತಪ್ಪಲ್ಲ. ನೋಕಿಯಾ ಅಂತ ಒಂದು ಕಂಪನಿ ಇದೆ, ಇವನು ನೋಕಿಯಾ ಅಂತ ಒಂದು ಕಂಪನಿ ಶುರು ಮಾಡುದು.
ಅಥವಾ ಸ್ಯಾಮ್ಸಂಗ್ ಅಂತ ಇರುತ್ತೆ, ಇವನು ಸಮ್ಮ ಸಂಘ ಅಂತ ಒಂದು ಶುರು ಮಾಡುದು. ಅವನಿಗೆ ಸುಲಭದಲ್ಲಿ ತಾನೇ ಬ್ರ್ಯಾಂಡ್ ಬಿಲ್ಡ್ ಮಾಡ್ಲಿಕ್ಕೆ ಬರಲ್ಲ. ಯಾರು ಈಗಾಗ್ಲೇ ಬ್ರ್ಯಾಂಡ್ ಬಿಲ್ಡ್ ಮಾಡಿದ್ದಾರೆ ಅವರ ಹೆಸರನ್ನೇ ತಗೊಂಡು ಒಂದ್ ಶಬ್ದ ಚೇಂಜ್ ಮಾಡುದು, ಯಾಕಂದ್ರೆ ಅದು ಕಾಪಿರೈಟ್ ಬರುತ್ತೆ. ಬ್ರ್ಯಾಂಡ್ ನೇಮ್ ಅನ್ನ ಹಾಗೆ ನೇರ ತಗೊಂಡ್ಬಿಟ್ರೆ ಅವರನ್ನ ಜೈಲಿಗೆ ಹಾಕ್ತಾರೆ. ಅದಕ್ಕೆ ಆ ಆ ಬ್ರ್ಯಾಂಡಿನ ಹೆಸರನ್ನೇ ಕಾಣುವ ಹಾಗೆ, ಹೋಲುವ ಹಾಗೆ ತಾನು ರೀಬಾಕ್ ಅಂತ ಕಂಪನಿ ಇದ್ರೆ ಆರ್ ಇ ಎ ಇದ್ರೆ R E B O K ಅಂತ ಮಾಡುದು, ಸಿ ಕೆ ತೆಗೆದ್ಬಿಡುದು. ಅದನ್ನ ನೋಡಿದಾಗ ಬಟ್ಟೆ ಅಂಗಡಿಯವರು ಇದು ರೀಬಾಕ್ ಕಂಪನಿ ಅಂತ ಎಲ್ಲರೂ ತಗೊಳ್ತಾ ಇರ್ತಾರೆ. ಹೀಗೆ ಕಪಿಲ ಮಹರ್ಷಿ ದೇವರು ಕೊಟ್ಟಷ್ಟು ದೊಡ್ಡ ಸ್ಥಾನವನ್ನ ಜಗತ್ತು ಅನಾಯಾಸವಾಗಿ ಅವನನ್ನು ಪ್ರೀತಿಸ್ತಾ ಇದೆ. ನಾನೇ ಕೂತು ಯಾರಾದ್ರೂ ಏನಾದ್ರೂ ವಿಷಯ ಉಪದೇಶ ಮಾಡಿದ್ರೆ ಅಯ್ಯ ಇವಂದ್ ಯಾರು ಕೇಳ್ತಾರೆ ಅಂತ ಬಿಡ್ಬಿಡ್ತಾರೆ. ಅದಕ್ಕೆ ಅವನೊಂದು ತಪಸ್ಸು ಮಾಡಿ ಬ್ರಹ್ಮದೇವರ ಹತ್ರ ವರ ಕೇಳ್ತಾನೆ, ನನಗೂ ಕೂಡ ದೇವರ ಹೆಸರೇ ಬರ್ಬೇಕು, ಕಪಿಲ ಮಹರ್ಷಿ ಅಂತಾನೆ ನನ್ನನ್ನು ಕರಿಬೇಕು. ಈ ಕಪಿಲ ಮಹರ್ಷಿಗೊಬ್ಬ ಶಿಷ್ಯ ಇದ್ದ, ಅವನ ಹೆಸರು ಆಸುರಿ ಅಂತ. ಅವನು ಕೇಳ್ದ, ನನಗೂ ಅಂತದ್ದೇ ಒಬ್ಬ ಶಿಷ್ಯ ಬೇಕು, ಆಸುರಿ ಎನ್ನುವ ಹೆಸರಿನ ಶಿಷ್ಯನೇ ಬೇಕು, ಜನರಿಗೆ ಕನ್ಫ್ಯೂಸ್ ಆಗ್ಬೇಕು, ದೇವ್ರು ಹೇಳಿದ್ ಯಾವ್ದು ನಾನು ಹೇಳಿದ್ ಯಾವ್ದು ಅಂತ ಗೊತ್ತಾಗಬಾರ್ದು. ಅಷ್ಟೇ ಅಲ್ಲ, ದೇವರು ಹೇಳುವಂತಹ ಈ ಶಾಸ್ತ್ರಕ್ಕೆ ಸಾಂಖ್ಯಶಾಸ್ತ್ರ ಅಂತ ಹೆಸರು, ನಾನು ಹೇಳುವ ಶಾಸ್ತ್ರಕ್ಕೂ ಅದೇ ಹೆಸರು ಬರ್ಬೇಕು ಅಂತ ವರ ತಗೊಂಡ. ತಗೊಂಡು ಅದೇ ಬ್ರ್ಯಾಂಡ್ ಅಲ್ಲಿ ಜನರಿಗೆಲ್ಲ ತನ್ನ ತತ್ವ ತತ್ವಶಾಸ್ತ್ರದ ಚಿಂತನೆ ಅಂತ ಹೇಳಿ ಸಾಂಖ್ಯಶಾಸ್ತ್ರವನ್ನ ಬೋಧಿಸ್ತಾ ಬಂದ. ಅದು ಕೊನೆಗೆ ಎಷ್ಟು ಫೇಮಸ್ ಆಯ್ತು ಅಂದ್ರೆ, ಯೂನಿವರ್ಸಿಟಿಯಲ್ಲಿ ಭಾಗವತದ ಸಾಂಖ್ಯಶಾಸ್ತ್ರ ಭಾಗವತದಲ್ಲೇ ಉಳಿದೋಯ್ತು. ಆದ್ರೆ ಸಾಂಖ್ಯಶಾಸ್ತ್ರ ಅಂತ ಏನ್ ಪಾಠ ಆಗುತ್ತೆ, ಅದು ಈ ಕಪಿಲ ಮಹರ್ಷಿ ಅಂತ ಒಬ್ಬ ವರ ಪಡೆದಿದ್ದಲ್ಲ, ಹ್ಮ್ ತಾನು ಸ್ವಂತಕ್ಕೆ ಬಲ ಇಲ್ಲದೆ ಬೇರೆಯವರ ಹೆಸರಿನಿಂದ ಗೆಲ್ಲಬೇಕು ಅಂತ ಅವನು ಉಳಿದು ಬಿಟ್ಟ. ಇವತ್ತು ಯೂನಿವರ್ಸಿಟಿಯಲ್ಲಿ ನಿರೀಶ್ವರ ಸಾಂಖ್ಯ ಅಂತ ನೀವು ಓದುದಿದ್ರೆ ಅವನ ಸಾಂಖ್ಯವನ್ನ ಓದುದು. ಆದ್ರೆ ನಿಜವಾದ ತತ್ವಜ್ಞಾನದ ಸಾಂಖ್ಯ ಸೇಶ್ವರ ಸಾಂಖ್ಯ ಅಂತ ಅದಕ್ಕೆ ಇನ್ನೊಂದು ಹೆಸರು. ಶಾಲೆಯಲ್ಲಿ ಅಥವಾ ನಾವು ಯೂನಿವರ್ಸಿಟಿಗಳಲ್ಲಿ ಓದುವ ಸಾಂಖ್ಯ ನಿರೀಶ್ವರ ಸಾಂಖ್ಯ. ಶಾಸ್ತ್ರದಲ್ಲಿ ಹೇಳಿದ್ದು, ಭಾಗವತ ಹೇಳಿದ್ದು, ಕಪಿಲ ಮಹರ್ಷಿ ಹೇಳಿದ್ದು ಸೇಶ್ವರ ಸಾಂಖ್ಯ. ಅಂದ್ರೆ ಪರಮಾತ್ಮ ಅನ್ನುವ ತತ್ವವನ್ನ ಬಿಟ್ಟು ಜಗತ್ತಿಲ್ಲ ಅಂತ. ಅವನು ಪ್ರಕೃತಿ ಕರ್ತೃ, ಪುರುಷ ಪುಷ್ಕರ ಪಲಾಶವನ್ ನಿರ್ಲೇಪ. ಅವನ ಪ್ರಕಾರ ಪ್ರಕೃತಿಯೇ ಎಲ್ಲವನ್ನು ಮಾಡ್ತಾಳೆ, ಪ್ರಕೃತಿಯೇ ಎಲ್ಲವನ್ನು ಮಾಡ್ತಾಳೆ. ಆದ್ರೆ ಪುರುಷ ಏನು? ಹಾಗಾದ್ರೆ ಪುರುಷ ಅಂತ ಒಬ್ಬ ಇದ್ದಾನಲ್ಲ, ಅವನು ಏನು ಅಂದ್ರೆ ಪುರುಷ ಪುಷ್ಕರ ಪಲಾಶವನ್ ನಿಲ್ಬೇಕು. ಅವನ ಅಮ್ಮವ್ರ ಗಂಡ, ಅವಳು ಹೇಳಿದಂಗೆ ಕೇಳ್ಕೊಂಡು ಬಿದ್ದಿರ್ತಾನೆ. ಅವಳಿಗೇನು ಸ್ವಂತ, ಅವನಿಗೇನು ಸ್ವಂತ ಬುದ್ಧಿನೇ ಇಲ್ಲ, ಅವನಿಗೆ ಸ್ವಂತ ಅಧಿಕಾರವೂ ಇಲ್ಲ, ಅವನಿಗೇನು ಮಾಡ್ಲಿಕ್ಕೆ ಆಗಲ್ಲ, ಅವ್ನು ಬಿದ್ದಿರ್ಬೇಕು ಸುಮ್ನೆ. ಅವ್ರು ಬಾ ಅಂದ್ರೆ ಬರ್ಬೇಕು, ಹೋಗು ಅಂದ್ರೆ ಹೋಗ್ಬೇಕು. ಈ ಸ್ಥಿತಿಯಲ್ಲಿ ಜಗತ್ತು ನಡೀತಾ ಇದೆ ಅಂತ ಇವತ್ತಿನ ನಿರೀಶ್ವರ ಸಾಂಖ್ಯ ಹೇಳುತ್ತೆ. ನಿರೀಶ್ವರ ಅಂದ್ರೆ ಈಶ್ವರ ಇಲ್ಲ, ಪರಮಾತ್ಮ ಇಲ್ಲ, ಪ್ರಕೃತಿಯೇ ಎಲ್ಲವನ್ನ ಮಾಡುತ್ತೆ. ನಾವಿವತ್ತು ಬೈ ನೇಚರ್ ಎಲ್ಲ ಆಗತ್ತೆ ಅಂತ ಮಾತಾಡ್ತೇವಲ್ವಾ, ಈ ವಿಜ್ಞಾನದ ವಲಯದಲ್ಲೆಲ್ಲ ಏ ಅದು ಬೈ ನೇಚರ್ ಆಗುತ್ತೆ, ದೇವರೆಲ್ಲ ಯಾಕೆ ಬೇಕಾಗಿಲ್ಲ. ಈ ವೀಳ್ಯದೆಲೆ ಇದೆ, ಅಡಿಕೆ ಇದೆ, ಸುಣ್ಣ ಹಾಕ್ತಾರೆ, ಒಂಚೂರು ಅದಕ್ಕೆ ಇನ್ನೇನಾದ್ರೂ ಬೇಕಿದ್ರೆ ತಿನ್ಲಿಕ್ಕೆ ಬೇಕಾದದ್ದು ಒಂದು ಸಿಹಿ ಪದಾರ್ಥ ಏನಾದ್ರೂ ಹಾಕ್ತಾರೆ, ಮಡಿಸ್ತಾರೆ, ಬಾಯಿಗೆ ಹಾಕೊಂಡು ಜಗ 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 ಅಂತ ಅಗದ್ರೆ ಆಗ ಕೆಂಪಾಗುತ್ತೆ. ಇಲ್ಲಿ ಕೆಂಪಾಗಿದ್ದು ಹೇಗೆ? ಪ್ರಕೃತಿಯ ಗುಣ, ಅದರ ಸಹಜ ಆ ಶಕ್ತಿ ಅಲ್ಲ. ಬಾಯಿಗೆ ಹಾಕೊಂಡು ಜಗದಾಗ ಅದರಲ್ಲೊಂದು ಹೊಸ್ತು ಬಂತು, ಅದು ಪ್ರಕೃತಿಯಿಂದ ತಾನಾಗಿ ಬರುದು. ಪ್ರಕೃತಿ ಅಂದ್ರೆ ಸ್ವಭಾವ, ನೇಚರ್ ಅಂತ. ಆ ನೇಚರ್ನಿಂದ ಆಗುತ್ತೆ ಹೊರತು ಇದನ್ನ ಸೃಷ್ಟಿ ಮಾಡ್ಲಿಕ್ಕೆ ಬೇರೆ ಯಾರು ಬೇಡ ಅಲ್ಲ. ಅದನ್ನೇ ಹಾಗಿದ್ರೆ ರುಬ್ಬು ಕಲ್ಲಲ್ಲಿ ಹಾಕಿ ರುಬ್ಬಿದ್ರೆ ಕೆಂಪಾಗಲ್ಲಲ್ಲ. ಹಾಗಾದ್ರೆ ಯಾರೋ ಒಬ್ಬ ಜಗಿಯೋ ಒಬ್ಬ ಬೇಕು, ಪುರುಷ ಅಥವಾ ಯಾರೋ ಒಬ್ಬ ಹೆಣ್ಣಾದ್ರೂ ಗಂಡಾದ್ರೂ ಸರಿ, ಜಗಿಯೋಳೋ ಜಗಿಯೋನೋ ಒಬ್ಬ ಬೇಕು. ಅದಿಲ್ಲದೆ ಇದ್ರೆ ನಾಲಿಗೆ ಕೆಂಪಾಗುದಿಲ್ಲ, ಕೊನೆ ಪೇಂಟ್ ಹಚ್ಬೇಕು ನಾಲಿಗೆಗೆ, ಜಗಿದು ಆಗ್ಲಿಲ್ಲ ಅಂತ ಹೇಳಿದ್ದಕ್ಕೆ. ಆದ್ರಿಂದ ಪ್ರತಿಯೊಂದರ ಹಿಂದೆ ಒಂದು ಪ್ರ ಪ್ರಕೃತಿಯ ಜೊತೆಗೆ ಒಬ್ಬ ಪುರುಷ ಇದ್ದಾನೆ ಅಂತ ಅನ್ನೋದು ಲೋಕದ ನಿಯಮ. ಆದ್ರೆ ಅವನು ಅದನ್ನ ಮೀರಿ ಅವನದೇ ಒಂದು ಹೊಸ ಸಿದ್ಧಾಂತ ಹೇಳಬೇಕು. ಆದ್ರೆ ಅದನ್ನ ಯಾರು ನಂಬಲ್ಲ. ಅದಕ್ಕೋಸ್ಕರ ದೇವರು ಹೇಳಿದ ಸಿದ್ಧಾಂತದ ಹೆಸರನ್ನೇ ದುರ್ಬಳಕೆ ಮಾಡಿಕೊಂಡು ಹೇಳಬೇಕು ಅಂತ ಅವನು ಪ್ರಯತ್ನ ಮಾಡ್ತಾನೆ. ಇದನ್ನ ಪುರಾಣಗಳಲ್ಲಿ ಹೇಳ್ತಾರೆ, ನಮ್ಗೆ ಅಷ್ಟು ಸ್ಪಷ್ಟ ಗೊತ್ತಾಗಲ್ಲ. ಅದರಿಂದಾಗಿ ದೇವರ ಕಪಿಲ ಮಹರ್ಷಿಯ ಚಿಂತನೆ ಏನು ಅಂತ ದೇವಹೂತಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವನಿಗೆ ನಮಸ್ಕಾರ ಮಾಡಿ, ನೀನು ಹೇಳಿದಂತೆ ಇತಿ ಪ್ರದರ್ಶ ಭಗವಾನ್ ಉಷತೀತಮಾತ್ಮನೋ ಆತ್ಮನೋ ಗತಿಂ ಸ್ವಮಾತ್ರ ಬ್ರಹ್ಮವಾದಿನ್ಯ ಕಪಿಲೋ ಅನುಮತೋ ಯಯೌ. ತಾಯಿಗೆ ಅವಳು ಕೇಳಿದ್ಲು, ನಾನು ಸಾಧನೆಗೆ ಹೊರಡಬೇಕು, ನಂಗೆ ಅಪ್ಪಣೆ ಕೊಡು ಅಂತ. ಕಪಿಲ ಅನುಮತಿ ಕೊಟ್ಟ. ಆಯ್ತು, ನೀನು ಧ್ಯಾನ ಮಾಡಬಹುದು, ಸಾಧನೆ ಮಾಡಬಹುದು, ಅನುಷ್ಠಾನ ಮಾಡಬಹುದು. ಅನುಷ್ಠಾನ ಅನ್ನೋದು ಕೇವಲ ಗಂಡಸರ ಸೊತ್ತೇನಲ್ಲ, ಹೆಂಗಸರಿಗೂ ಅವರವ್ರ ಅನುಷ್ಠಾನ ಮಾಡ್ಲಿಕ್ಕಿದೆ. ಅವರಿಗೊಂದಿಷ್ಟು ಜಪ ಇದೆ, ಅವರಿಗೊಂದಿಷ್ಟು ಸಾಧನೆಯ ಮಂತ್ರಗಳಿವೆ, ಅದನ್ನು ಉಪದೇಶ ಪಡೆದು ಅವ್ರು ಮಾಡ್ಕೊಳ್ಬೇಕು. ಕಪಿಲ ಮಹರ್ಷಿ ಆದೇಶ ಕೊಟ್ಟ. ಹಾಗಾಗಿ ಅವಳು ಸಾಚಾಪಿ ತನಯೋಕ್ತೇನ ಯೋಗದೇಶೇನ ಯೋಗಯುಕ್, ಮಗ ಹೇಳಿದಂತೆ ಯೋಗ ದೇಶ, ಯೋಗ ದೇಶ ಅಂದ್ರೆ ಉಪದೇಶ, ಯೋಗದ ಉಪದೇಶದಂತೆ ಯೋಗಯುಕ್ ತಸ್ಮಿನ್ ಆಶ್ರಮೇ ಆಸೀನ ಸರಸ್ವತ್ಯಾ ಸಮಾಹಿತ, ಸರಸ್ವತಿ ನದಿಯ ತಡದಲ್ಲಿರುವ ಆಶ್ರಮದಲ್ಲಿ ತಾನೇ ಸ್ವತಃ ಧ್ಯಾನಾದಿ ಕರ್ಮಗಳನ್ನು ಮಾಡಿಕೊಳ್ತಾ ಉಪದೇಶ ಮಾಡಿದ ಮಂತ್ರಗಳನ್ನ ಜಪಿಸುತ್ತಾ ತಾನು ಶರೀರವನ್ನ ಆ ಕಳಚಿಕೊಂಡು ಅಂದ್ರೆ ಆ ಸ್ವರ್ಗಾರ್ಹ ಸ್ವರ್ಗಾರ್ಹ ಸ್ವಗಾರ್ಹಸ್ಯ ಅನೌಪಮ್ಯಂ ಪ್ರಾರ್ಥ್ಯಂ ವೈಮಾನಿಕೈರಪಿ. ವಿಮಾನದಲ್ಲಿ ಹೋಗ್ತಾ ಇರುವವರು ಕೂಡ ಅವಳ ಆ ತಪಸ್ಸಿನ ತೀವ್ರತೆಯನ್ನ ಕಂಡು, ಅಂದ್ರೆ ಗಾರ್ಹಸ್ಥ್ಯ ಧರ್ಮದಲ್ಲಿ ಇದ್ದು ಮಾಡಿದ ಕೆಲಸ ಅವಳು. ಗಂಡ ಹೋಗಿದಾನಂತೆ ಈಗ, ಅವಳ ಅವನ ಅನುಮತಿಯೂ ಇತ್ತ, ಇಲ್ಲಾಂದ್ರೆ ಅವನು ಉಪದೇಶ ಮಾಡು ಅಂತ ಮಗನಿಗೆ ಬಿಟ್ಟು ಕೊಡುವುದು ಸಾಧ್ಯ ಇರ್ಲಿಲ್ಲ. ಹಾಗೆ ಉಪದೇಶ ಮಾಡಿ ಮೊದಲು ಅದರಲ್ಲಿ ಕ್ರಮ ಹೇಳುತ್ತಾರೆ. ಕೇವಲ ಹಾಲಿನ ನೊರೆಯನ್ನು ಮಾತ್ರ ಸ್ವೀಕರಿಸಿ ಜಪಿಸ್ತಾ ಇದ್ಲು. ಆಮೇಲೆ ಶೈ ಆಸನಗಳನ್ನ ಕಡಿಮೆ ಉಪಯೋಗ ಮಾಡಿಕೊಂಡು ಕಿತ್ವಾ ತನ್ನ ದೇಹವನ್ನ ವನಂ ಪ್ರವ್ರಜಿತೆ ಪತ್ಯೌ ಅಪತ್ಯ ವಿರಹಾತುರ ಜ್ಞಾತತತ್ವ ಅಭೂನ್ ಅಪ್ಯಭೂನ್ ನಷ್ಟವತ್ಸ ಗೌರಿವ ವತ್ಸಲ. ಆದ್ರೆ ಮಗಳ ಮಗನನ್ನು ಬಿಟ್ಟು ಹೋಗುವುದರ ವಿಷಯದಲ್ಲಿ ಸ್ವಲ್ಪ ಅವಳಿಗೆ ತಾಯಿತನದ ನೋವು ಕಾಡಿತು. ಕಪಿಲ ಮಹರ್ಷಿ ನನಗಿನ್ನು ಸಿಗುದಿಲ್ಲಲ್ಲ ಅನ್ನುವ ದುಃಖ ಅವನಿಗೆ ಕಾಡಿತು, ಅವಳಿಗೆ ಕಾಡಿತು. ಆದ್ರೆ ತಮೇವ ಧ್ಯಾಯತಿ, ಮತ್ತೆ ಅವನನ್ನೇ ಧ್ಯಾನ ಮಾಡಿ, ಕಪಿಲ ಮಹರ್ಷಿಯನ್ನೇ ಧ್ಯಾನ ಮಾಡಿ ಕಪಿಲಂ ಹರಿಂ ಬಭೂವ ಅವಿರತೋತ್ಸಾಹ ನಿಸ್ಪೃಹ ತಾದೃಶೇ ಗೃಹೆ. ಎಲ್ಲ ಹೊರಗಿನ ಪ್ರಪಂಚದ ಸಂಬಂಧಗಳನ್ನ ಕಳಚಿಕೊಂಡು ವಿಶುದ್ಧವಾದ ಆತ್ಮತತ್ವಜ್ಞಾನವನ್ನು ಒಳಗಿನಿಂದ ಸ್ವಾನುಭೂತಿಯ ಸ್ವ ಅನುಭೂತಿಯಿಂದ ಪಡೆದು ತನ್ನ ದೇಹವನ್ನ ತೊರೀತಾಳೆ. ಅವಳು ಹೇಗಿದ್ಲು ಅಂದ್ರೆ ಸಧೂಮ ಇವ ಪಾವಕಃ ಅಂತ. ಅವಳು ಆ ತಪಸ್ಸು ಮಾಡುವಾಗ ಹೇಗಿತ್ತು ಅಂದ್ರೆ ಮೈಯೆಲ್ಲ ಈ ಸ್ನಾನ ಮಾಡಿ ಬಂದ ಮೇಲೆ ಸ್ವಲ್ಪ ಹೊತ್ತು ಮೈಯಲ್ಲಿ ಬಿಸಿ ಬಿಸಿ ಗಾಳಿ ಹೋಗ್ತಾ ಇರುತ್ತಲ್ಲ, ಈ ವಡೆ ತುಪ್ಪ ಇದರಲ್ಲಿ ಎಣ್ಣೆಯಲ್ಲಿ ಕಾಯಿಸಿ ತೆಗೆದಾಗ ಬಿಸಿ ಬಿಸಿ ಇರುತ್ತೆ, ತೆಗೆದು ಉಪ್ಪು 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 ಅಂತ ಊದ್ತೇವಲ್ಲ. ಅವಳು ಏನು ಮಾಡದೆ ಹಾಗೆ ಧ್ಯಾನದಲ್ಲಿ ಕೂತಿದ್ರೆ ಮೈಯಿಂದ ಶಾಖ ಹೊರಕ್ಕೆ ಬರ್ತಾ ಇತ್ತು. ಹಾಗೆ ಶರೀರವನ್ನ ಭಗವಂತನಿಗೋಸ್ಕರ ಮೀಸಲಾಗಿ ಅವಳು ಸಮರ್ಪಿಸಿದ್ರ ಪರಿಣಾಮ ಒಳಗಿನಿಂದ ಆ ಮೂಲಾಧಾರದಿಂದ ಹಿಡಿದು ಪ್ರಾಣವನ್ನ ಮೇಲಕ್ಕೆ ಎತ್ತಿಕೊಂಡು ಕೊನೆಗೆ ಅನಾಹತದಿಂದ ಸಹಸ್ರಾಧಾರದ ಕಡೆಗೆ ತನ್ನ ದೇಹದ ಜೀವವನ್ನ ನಾಡಿಯ ಮೂಲಕ ತ್ಯಾಗ ಮಾಡಿ ಊರ್ಧ್ವ ಲೋಕಕ್ಕೆ ಪ್ರವೇಶ ಮಾಡಿದ್ಲು, ಮುಕ್ತಿಯನ್ನ ಹೊಂದಿದ್ಲು. ಕಪಿಲ ಮಹರ್ಷಿ ಅಲ್ಲಿ ನೋಡಿ ಸಂತೋಷದಿಂದ ಅವನನ್ನ ಪ್ರಾರ್ಥಿಸಿದ್ರು. ನಮಗೂ ಈ ಯೋಗದ ಬಗ್ಗೆ ಹೇಳ್ಬೇಕು ನೀನು ಅಂತ ಕೇಳಿಕೊಂಡ್ರು. ಅವರಿಗೂ ಉಪದೇಶ ಮಾಡಿದ. ಹೀಗೆ ಕಪಿಲ ಮಹರ್ಷಿ ನಿರಂತರ ಉಪದೇಶದ ಅನೇಕ ಪ್ರಕರಣಗಳು ಮುಂದೆಯೂ ಬರುತ್ತೆ. ರಸಾತಳದಲ್ಲಿ ಕೂತಿದ್ದ ಅಲ್ಲಿಗೆ ಸಗರ ಪುತ್ರರು ಹೋದ್ರು ಅಂತ ಅನ್ನುವ ಕತೆ ಮತ್ತೆ ಅದು ಆ ಮುಂದೆ ಬರುವಂತದ್ದಿದೆ. ಹೀಗೆ ಕಪಿಲ ಮಹರ್ಷಿ ತಾಯಿಗೆ ಕೊಡಬೇಕಾದ ಉಪದೇಶವನ್ನು ಕೊಟ್ಟು ಅವಳನ್ನು ಉದ್ಧಾರ ಮಾಡಿದ ಅನ್ನುವಲ್ಲಿಗೆ ತೃತೀಯ ಸ್ಕಂಧದ ಚಿಂತನೆ ಮುಕ್ತಾಯ ಆಗುತ್ತೆ. ಇದಾದ್ಮೇಲೆ ನಾಲ್ಕನೆಯ ಸ್ಕಂದ. ನಮ್ಗೆ ಇನ್ನು ನಾಲ್ಕನೆಯ ಸ್ಕಂದದ ವಿಷಯದಲ್ಲಿ ಹಿಂದೆ ಒಟ್ಟಾಗಿದ್ರಲ್ಲಿ ಯೋಚನೆ ಮಾಡಬೇಕಾದದ್ದು ಕರ್ದಮ ಪ್ರಜಾಪತಿ ದೇವಹೂತಿಯ ಸಂಬಂಧ ಮುಗೀತು. ಆಕೂತಿ, ಪ್ರಸೂತಿ, ಉತ್ತಾನಪಾದ, ಪ್ರಿಯವ್ರತ, ಈ ನಾಲ್ಕು ಜನರ ಕಥೆಯನ್ನು ನೋಡ್ಬೇಕು ನಾವು. ಅದರಲ್ಲಿ ನಾಲ್ಕನೆಯ ಸ್ಕಂಧದಲ್ಲಿ ಮನುವಿಗೆ ಈ ಮೂರು ಜನ ಹೆಣ್ಮಕ್ಳು ಹುಟ್ಟಿದ್ದಲ್ವ, ಅದರಲ್ಲಿ ದೇವಹೂತಿಯ ಕಥೆ ಮುಗೀತು. ಇನ್ನು ಮುಂದೆ ಆಕೂತಿಯನ್ನ ರುಚಿ ಪ್ರಜಾಪತಿಗೆ ಕೊಟ್ಟ ವಿವಾಹದ ಕಥೆಯನ್ನ ಹೇಳಿ ಆ ನಂತರ ಆ ದಕ್ಷ ಪ್ರಜಾಪತಿಗೆ ಅನೇಕ ಮಕ್ಕಳಿರ್ತಾರೆ. ಆ ದಕ್ಷ ಪ್ರಜಾ ದಕ್ಷ ಇಲ್ಲಿ ಪ್ರಸೂತಿಯ ಮದುವೆ ಆಗಲ್ಲ, ಅವನೇ ಇನ್ನೊಮ್ಮೆ ಹುಟ್ಟಿ ಬರ್ಲಿಕ್ಕಿದೆ. ಅಲ್ಲಿ ಅರವತ್ತು ಜನ ಮಕ್ಕಳನ್ನು ಪಡೀತಾನೆ. ಅದರಲ್ಲಿ ಒಬ್ಳು ಸತಿ ಅಂತ. ಆ ಸತಿಯನ್ನ ರುದ್ರದೇವರಿಗೆ ಮದುವೆ ಮಾಡಿ ಕೊಡ್ತಾರೆ. ರುದ್ರನಿಗೆ ಮದುವೆ ಮಾಡಿ ಕೊಟ್ಟಾಗ ರುದ್ರನಿಗೆ ದಕ್ಷ ಗುರುವಾದ. ಅಳಿಯ ತನ್ನ ಮಾವನನ್ನ ಗುರು ಅಂತ ಚಿಂತಿಸ್ಬೇಕು ಅಂತ ಲೋಕದ ನಿಯಮ. ಹಾಗೆ ನಿಯಮದ ಪ್ರಕಾರ ಯಾವಾಗ್ಲೂ ದಕ್ಷ ಪ್ರಜಾಪತಿಗೆ ರುದ್ರದೇವರು ಗೌರವ ಕೊಡ್ತಿದ್ರು. ಯಾಕಂದ್ರೆ ಲೋಕದ ನಿಯಮ ಅಂತ ಅಷ್ಟೇ. ದಕ್ಷ ವಸ್ತುತಃ ತುಂಬಾ ಚಿಕ್ಕವ, ರುದ್ರದೇವನ ಸ್ಥಾನ ದೊಡ್ಡದು. ಆದ್ರೆ ಲೋಕದಲ್ಲಿ ಹೆಣ್ಣು ಕೊಟ್ಟ ಮಾವ ಅನ್ನುವ ಕಾರಣಕ್ಕೆ ಗೌರವವನ್ನು ಸೂಚಿಸ್ತಾ ಇದ್ದ. ಇದು ಕೆಲವು ಕಾಲ ಚೆನ್ನಾಗಿ ನಡೆಯಿತು, ಏನು ತೊಂದರೆ ಆಗ್ಲಿಲ್ಲ. ಆದ್ರೆ ಎಲ್ಲಾ ಸಂದರ್ಭದಲ್ಲೂ ಒಂದೇ ತರ ಇರುವುದಿಲ್ಲಲ್ಲ, ದಾರಿ ಕೆಡುವಂತ ಸ್ಥಿತಿ ಒಂದು ಬಂತು ಅನ್ನುವ ಪ್ರಸಂಗವನ್ನ ಹೇಳ್ತಾರೆ. ಒಂದು ದೇವತೆಗಳ ಸಭೆ ಇತ್ತು. ಸಭೆಯಲ್ಲಿ ರುದ್ರದೇವರು ಕೂತಿದ್ದಾರೆ ಅಧ್ಯಕ್ಷ ಪದವಿಯಲ್ಲಿ. ದಕ್ಷ ಸ್ವಲ್ಪ ತಡವಾಗಿ ಬಂದ. ತಡವಾಗಿ ಬಂದದ್ದು ಅಂದ್ರೆ ಎಲ್ಲರೂ ಒಂದ್ಸರ್ತಿ ನೋಡ್ತಾರೆ, ಕ್ಲಾಸಲ್ಲಿ ಕೆಲವರು ಬೇಕು ಅಂತ ಲೇಟ್ ಬರುದು, ಒಂದ್ಸರ್ತಿ ಎಲ್ರು ನೋಡ್ಲಿ ಅಂತ. ಆಗ ಹಾ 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 ನಾನೇ ಬಂದಿದ್, ನಾನೇ ನಾನೇ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ತಿರುಗೋದೊಂದು ಅಭ್ಯಾಸ ಇದ್ದ ಹಾಗೆ ದಕ್ಷನು ತಡವಾಗಿ ಬಂದಾಗ ಎಲ್ಲರೂ ಎದ್ದು ನಿಂತರು. ಇನಿ ಭಾರಿ ಖುಷಿ, ಆ ನನ್ನನ್ನು ಕಂಡ್ರೆ ಎಲ್ರು ಎದ್ದು ನಿಲ್ತಾರೆ. ಅದು ಆತರ ನಮಸ್ಕಾರ ಮಾಡಿಸ್ಕೊಂಡ್ ಮಾಡಿಸ್ಕೊಂಡು ಏನು ಅಂದ್ರೆ ತಲೆಯಲ್ಲಿ ಎಲ್ರೂ ನನಗೆ ನಮಸ್ಕಾರ ಮಾಡ್ಲೇ ಮಾಡದೇ ಇದ್ರೆ ನಂಗೆ ಏನೋ ಅವಮಾನ ಮಾಡಿದಾಗೆ ಅಂತ ತಲೆಯಲ್ಲಿ ಒಂದು ಭಾವನೆ ಬೆಳೆದಿತ್ತು.
ಆದ್ರೆ ಯಾವಾಗ್ಲೂ ಒಂದೇ ತರ ಇರಲ್ಲ ಅನ್ನೋದಕ್ಕೆ ಈ ಮುಂದಿನ ಘಟನೆ ಕಾರಣ ಆಗುತ್ತೆ. ಅದೇನ್ ಘಟನೆ ಆಯ್ತು ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ನಾವು ನೋಡೋಣ. ಸ್ವಲ್ಪ ಕಥೆ ಸ್ಟಾಪ್ ಆಗಿದೆ, ನಾಳೆ ಅದರ ಕಥೆಯನ್ನ ವಿಸ್ತಾರವಾಗಿ ನೋಡೋಣ. ಮತ್ತೆ ಎಂಟು ಮುಕ್ಕಾಲಕ್ಕೆ ನಾಳೆ ಸೇರೋಣ. ಶ್ರೀ ಹರಿಪ್ರಿಯತಾಂ. ಈ ಕಥೆಯಲ್ಲಿ ಬರ್ಬೇಕಾದ ಕೆಲವು ಅಂಶಗಳೇನು ಅಂದ್ರೆ ಮನ್ವಂತರದ ಕಥೆಗಳು. ಈಗ ಮೊದಲ ಮನ್ವಂತರ ಇದು, ಅಂದ್ರೆ ಒಟ್ಟು ಹದ್ನಾಲ್ಕು ಮನ್ವಂತರ ಇದೆ. ನಮ್ಗೆ ನಮ್ಗೆ ಕಥೆಗಳು ಇನ್ನೊಂದು ಏಳು ಮನ್ವಂತರದ ಕಥೆ ಮುಂದೆ ಬರುತ್ತೆ. ಆದ್ರೆ ಆ ಏಳು ಮನ್ವಂತರದಲ್ಲಿ ಪ್ರಧಾನ ಪಾತ್ರ ಯಾವುದು ಅಂದ್ರೆ ಉತ್ತಾನಪಾದ, ಪ್ರಿಯವ್ರತ, ದೇವಹೂತಿ, ಆಕೂತಿ, ಪ್ರಸೂತಿ. ಅದರಲ್ಲಿ ಪ್ರಸೂತಿಯ ದಕ್ಷನ ಆ ಮಕ್ಕಳಲ್ಲಿ ರುಚಿ ಅನ್ನುವ ಪ್ರಜಾಪತಿಗೆ ಹುಟ್ಟಿದ ಮಗನ ಕಥೆಯನ್ನ ಮುಂದೆ ಹೇಳ್ತಾರೆ. ಆದ್ರೆ ದಕ್ಷನಿಗೆ ಹುಟ್ಟಿದ ಮತ್ತೊಂದು ಆ ಸಂಬಂಧದ ಕಥೆಯನ್ನು ಇಲ್ಲಿ ಮಧ್ಯದಲ್ಲಿ ಒಂದು ವಿಶೇಷ ವಿಷಯವನ್ನು ತಿಳಿಸ್ಲಿಕ್ಕೋಸ್ಕರ, ರುದ್ರದೇವರ ಮಹಾತ್ಮ್ಯವನ್ನು ತಿಳಿಸ್ಲಿಕ್ಕೋಸ್ಕರ ಇಲ್ಲಿ ಈ ಮಾತು ಬಂದಿದೆ. ಆ ಕರ್ದಮರ ಮಕ್ಕಳನ್ನ ಯಾರ್ಯಾರಿಗೆ ಕೊಟ್ರು? ಕರ್ದಮರಿಗೆ ಒಂಬತ್ತು ಜನ ಹೆಣ್ಮಕ್ಳಿದ್ರು, ಅವರನ್ನು ಯಾರ್ಯಾರಿಗೆ ಕೊಟ್ರು ಅಂತ ಅಲ್ಲಿ ಒಂದು ಲೆಕ್ಕ ಇದೆ. ಮರೀಚಿ ಅನ್ನುವವನಿಗೆ ಕಲಾ ಅನ್ನುವಳನ್ನ ಕೊಡ್ತಾರೆ. ಕಶ್ಯಪನಿಗೆ ಆ ಅಲ್ಲೇ ಕಶ್ಯಪನ ತಂದೆ ಅವನು, ಕಶ್ಯಪ ಮರೀಚಿಯ ಮಗ. ಅಲ್ಲಿ ಈ ದಕ್ಷನ ಮಕ್ಕಳು ಹದ್ಮೂರು ಜನ ಅವನಿಗೆ ದಾಕ್ಷಾಯಣಿಯರು ವಿವಾಹಕ್ಕೆ ಸಿಗ್ತಾರೆ. ಅದಾದ್ಮೇಲೆ ಆ ಅತ್ರಿಯ ಹೆಂಡತಿ ಅನಸೂಯ, ಅನಸೂಯೆಗೆ ದತ್ತಾತ್ರೇಯ ಅನ್ನುವ ಮಗ ಹುಟ್ಟುತ್ತಾನೆ. ದತ್ತಾತ್ರೇಯ ಅನ್ನೋದು ಮತ್ತೆ ಭಗವಂತನ ರೂಪ. ಒಂದು ಕಡೆಯಿಂದ ಕಪಿಲ ಮಹರ್ಷಿ ದೇವತೆಗಳ ಭಗವಂತನ ರೂಪ, ಇನ್ನೊಂದು ಕಡೆಯಿಂದ ಅತ್ರಿಯ ಮಗ ದತ್ತ ಭಗವಂತನ ರೂಪ, ರುಚಿ ಪ್ರಜಾಪತಿಯ ಮಗ ಯಜ್ಞ ಭಗವಂತನ ರೂಪ. ಹೀಗೆ ಎಲ್ಲೆಲ್ಲಿ ಭಗವಂತನ ಅವತಾರದ ಕತೆ ಹೇಳಬೇಕು ಅಂತಲ್ವಾ ಕೇಳಿದ್ದು, ಅದಕ್ಕೆ ಅದರ ಕ್ರಮವಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಒಂದು ದಕ್ಷಾಧ್ವರದ ಪ್ರಸಂಗ ಬರುತ್ತೆ. ಅದು ಯಾಕೆ ಅಂತ ಮತ್ತೆ ನಾಳೆಯ ಚಿಂತನೆ ಮಾಡುವ ಗೊತ್ತಾಗುತ್ತೆ. ನಾಳೆ ಮತ್ತೆ ಯೋಚನೆ ಮಾಡೋಣ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ತತ್ವಭಾವ ಕರೋಮಿ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಸ್ವಿನೋ.
ಸರಿ, ನಾಳೆ ಮತ್ತೆ ಎಂಟು ಮುಕ್ಕಾಲಕ್ಕೆ ಸಿಗೋಣ. ಸುನಿಶಾ, ರಾಮ್ ರಾಮ್, ಎಲ್ರಿಗೂ ರಾಮ್ ರಾಮ್.